ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ತುಂಬ ದಿನ ಆಗಿತ್ತು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡಿ. ಇವತ್ತು ಸ್ವಲ್ಪ ಫ್ರೀಯಾಗಿದ್ದೆ, ಅದಕ್ಕೆ ರೀಲ್ಸ್ ಮಾಡೋಣ ಅಂತ. ರೀಲ್ಸ್ ಮಾಡೋ ಮುಂದೆ ನಾವು ರೆಡಿ ಆಗಬೇಕಲ್ಲ, ಆದ್ದರಿಂದಾಗಿ ರೆಡಿ ಆಗ್ತಾಯಿದ್ದೀನಿ. ಅದಕ್ಕೆ ಹೇಗಿದ್ರೂ ರೆಡಿ ಆಗ್ತಾಯಿದ್ದೀನಲ್ಲ, ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಅದರಿಂದಾಗಿ ಮೇಕಪ್ ಸ್ಟಾರ್ಟ್ ಮಾಡ್ತೀನಿ. ಮೇಕಪ್ ಇಲ್ಲ ಅಂದರೆ ಹೆಣ್ಮಕ್ಳಿಗೆ ಅದು ಆಗೋದೇ ಇಲ್ಲ ಅಲ್ವಾ? ಮೇಕಪ್ ಮಾಡಿಕೊಂಡ್ರೇ ಚೆಂದ. ಈಗ ಸ್ಟಾರ್ಟ್ ಮಾಡ್ತೀನಿ ಮೇಕಪ್ ಆಗೋಕ್ಕೆ. ನಾನು ಮೇಕಪ್ ಮಾಡ್ಕೊಳ್ಳೋ ರೀತಿ ನಿಮಗೆ ತೋರಿಸ್ತೀನಿ ನೋಡಿ. ಇಷ್ಟೇ ಇಷ್ಟೇ ನಾನು ಯೂಸ್ ಮಾಡೋದು. ಬೇರೆ ಏನು ನನಗೆ ಏನೇನೋ ಅದು ಹಾಕ್ಕೊತಾರಲ್ಲ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಹಾಕೊಳ್ಳೋದು ಇಲ್ಲ, ಫಸ್ಟ್ ಆಫ್ ಆಲ್ ಬರೋದೂ ಇಲ್ಲ. ಅದರಿಂದಾಗಿ ನಾನು ಇಷ್ಟರಲ್ಲೇ ಮೇಕಪ್ ಮಾಡ್ಕೊಳ್ಳೋದು. ಈಗ ಶುರು ಮಾಡ್ತೀನಿ. ನಾನು ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊತೀನಿ, ಆದರೆ ಅದೊಂಥರ ರಬ್ಬಾದಂಗೆ ಏನೋ ತುಂಬ ಬೆಳ್ಳಗೆ ಕಾಣಿಸಂಗೆ ನನಗೆ ಫೀಲ್ ಆಗುತ್ತೆ. ಅದರಿಂದಾಗಿ ಫೇರ್ ಆ್ಯಂಡ್ ಲವ್ಲಿ ನಾನು ಹಾಕ್ಕೊಳ್ಳಲ್ಲ. ಫೇರ್ ಆ್ಯಂಡ್ ಲವ್ಲಿ ಮತ್ತು ಇದು ಇಮಾಮಿ ಮಲಾಯ್ ಕೇಸರ್ ಕೋಲ್ಡ್ ಕ್ರೀಮ್, ಇದು ಮತ್ತು ಫೇರ್ ಆ್ಯಂಡ್ ಲವ್ಲಿ ಅದೆರಡು ಬಿಟ್ಟರೆ ನನಗೆ ಸ್ಕಿನ್ಗೆ ಯಾವುದು ಸೂಟ್ ಆಗೋಲ್ಲ. ಬೇರೆದೇನಾದ್ರು ಟಚ್ ಮಾಡ್ತು ಅಂದರೆ ನನಗೆ ಪಿಂಪಲ್ಸ್ ಬರುತ್ತೆ, ಗುಳ್ಳೆ, ಚಿಕ್ಕ ಚಿಕ್ಕ ಗುಳ್ಳೆಗಳ ಥರ ಬರುತ್ತೆ. ಅದರಿಂದಾಗಿ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಮತ್ತು ಇನ್ನೊಂದು ಫೇಶಿಯಲ್ ಅಂತೆ ಅದಂತೆ ಇದಂತೆ ಅಂತೆಲ್ಲ ಮಾಡಿಸ್ಕೊತಾರಲ್ಲ, ಅದೆಲ್ಲ ಮಾಡಿಸ್ಕೊಳಕ್ಕೆ ಹೋಗಲ್ಲ ನಾನು. ಯಾಕೆಂದರೆ ದೇವ್ರು ಕೊಟ್ಟಿರೋ ಅಂದ ನಮ್ಮ ಇದು ಎಷ್ಟಿದೆಯೋ ಅಷ್ಟೇ ಸಾಕು. ಅದು ಬೇರೆ ಎಕ್ಸ್ಟ್ರಾ ಯಾಕೆ ಮಾಡ್ಕೊಬೇಕು, ಸುಮ್ಮನೆ ದೇವ್ರು ಕೊಟ್ಟಿರೋ ಅಂದನ ಯಾಕೆ ಹಾಳು ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕೆ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಲ್ಲ, ನಾನು ಫೇಶಿಯಲ್ಲು ಅದೆಲ್ಲ ಮಾಡಿಸ್ಕೊಳಕ್ಕೆ ಹೋಗಲ್ಲ. ಮತ್ತು ಐಬ್ರೋ ಸಹ ನನಗಿಷ್ಟೇ ಇರೋದು. ಅದು ಮದುವೆ ಆದಾಗ ಐಬ್ರೋನು ಸಹ ನಾನು ಮಾಡಿಸಿರ್ಲಿಲ್ಲ. ಹೋಗ್ತಾ ಇದ್ದಾರೆ, ಸೌಂಡು ಆಗುತ್ತೆ, ಮಾಡಿಸಿರ್ಲಿಲ್ಲ. ಆಮೇಲೆ ಒಂದು ಸುಮಾರು ವರ್ಷಗಳಾದಮೇಲೆ ನಮ್ಮ ಪಕ್ಕದ ಮನೆ ಹುಡುಗಿ ಹೇಳ್ತು, ಆಂಟಿ ಹಿಂಗೆ ಮಾಡಿಸ್ಕೊಂಡ್ರೆ ಐಬ್ರೋ ಬೆಳೆಯುತ್ತಂತೆ ಅಂತ. ಸರಿ ಆಯಿತು ಅಂತ ಒಂದ್ಸಲ ಟ್ರೈ ಮಾಡಿದೆ. ಆಮೇಲೆ ಸ್ವಲ್ಪ ಸುಮಾರಾಗಿ ಬೆಳೀತು ಐಬ್ರೋ, ಓಕೆನಾ. ಆಮೇಲೆ ನಾನು ಒಂದೆರಡು ವರ್ಷನೋ 3 ವರ್ಷನೋ ಮಾಡಿಸ್ಕೊಂಡೆ. ಆಮೇಲೆ ಬಿಟ್ಟೆ ಬಿಟ್ಟೆ. ಯಾಕೆಂದರೆ ಐಬ್ರೋನೇ ಬೆಳೆಯಲ್ಲ ನನಗೆ. ಅಂಥದ್ರಲ್ಲಿ ಏನಕ್ಕೆ ನಾನು ಐಬ್ರೋ ಮಾಡಿಸ್ಬೇಕು, ಮಾಡೋ ಕೆಲಸ ಇಲ್ಲ, ಅದಕ್ಕೆ ಬೇರೆ 30 ರೂಪಾಯಿ ಯಾರು ಇಡಬೇಕು ಅಂದ್ಬಿಟ್ಟು ಐಬ್ರೋ ಮಾಡಿಸ್ಕೊಳಕ್ಕೆ ಹೋಗಲ್ಲ. ಇಷ್ಟೇ ನನಗಿರೋದು ಐಬ್ರೋ, ನೋಡಿ, ಇಷ್ಟೇ ನನಗಿರೋದು. ಈಗ ಕ್ರೀಮ್ ಹಚ್ತಾ ಇದ್ದೀನಿ. ನನ್ನ ಮಾತೇ ಜಾಸ್ತಿ ಆಯಿತು ಅಲ್ವಾ, ನೋಡಿ ಇಷ್ಟು ಹಚ್ಕೊತಾ ಇದ್ದೀನಿ.
ನಾನು ಇಲ್ಲಿ ಕ್ಯಾಮ್ರಾ ನೋಡೋಕ್ಕೆ ಹೋಗಲ್ಲ, ಯಾಕೆಂದರೆ ಇಲ್ಲಿ ನಾನು ಇದು ನೋಡಬೇಕು, ನನ್ನ ಫೇಸ್ ನಾನೇ ನೋಡಿಕೊಂಡು ಮೇಕಪ್ ಮಾಡಬೇಕಲ್ಲ, ಅದಕ್ಕೆ. ಇಷ್ಟೇ ನಾನು ಹಚ್ಕೊಳ್ಳೋದು. ಈ ಆಯಿಲ್ ಈ ಕ್ರೀಮ್ ಹೆಂಗಿದೆ ಅಂದರೆ ಆಯಿಲ್ ಸ್ಕಿನ್ ಥರ ಬರುತ್ತೆ. ಇದು ನನಗೂ ಸೂಟ್ ಆಗುತ್ತೆ. ನೋಡಿ, ಐಬ್ರೋ ಆವಾಗಲೇ ಕಾಣಿಸ್ತಾ ಇರಲಿಲ್ವಲ್ಲ, ಈಗ ನೋಡಿ ಐಬ್ರೋ ಒಂಚೂರು ಕಾಣಿಸುತ್ತೆ. ನೋಡಿ, ಚೂರು ಹಚ್ಕೊಂಡೆ ನೋಡಿ, ನಿಮ್ಗೆ ತೋರ್ಸೋಕ್ಕೋಸ್ಕರ. ನೋಡಿ, ಐಬ್ರೋ ಇವಾಗ ನೀಟಾಗಿ ಕಾಣಿಸುತ್ತೆ. ಅದೇ ಫೇರ್ ಆ್ಯಂಡ್ ಲವ್ಲಿ ಆದರೆ ಕಾಣಿಸೋದಿಲ್ಲ ನನಗೆ, ಫುಲ್ ಬೆಳ್ಳಕ್ಕೆ ಹೋಗುತ್ತೆ. ನೋಡಿ, ಇಷ್ಟೇ ಇಷ್ಟ ಹಾಕಿ ಬಿಟ್ಬಿಡ್ತೀನಿ. ಈಗ ಕಾಡಿಗೆ ಹಚ್ತೀನಿ. ಐಬ್ರೋ ಹಾಕ್ಕೊತೀನಿ. ಈಗ ಇದು ತೊಗೊತೀನಿ, ಬ್ರಷ್ ತೊಗೊತೀನಿ. ಬ್ರಷ್ ತೊಗೊಂಡು ಹಚ್ಕೊತೀನಿ. ಸ್ವಲ್ಪ ಇನ್ಸೈಡಿಗೆ ಬಂದರೆ ಕ್ಲಿಯರ್ ಮಾಡ್ಕೊತೀನಿ. ನೋಡಿ, ಇಷ್ಟೇ ಮುಗೀತು ನನ್ನ ಐಬ್ರೋ ಕತೆ. ಈಗ ಕಾಡಿಗೆ ಹಚ್ಕೊತೀನಿ. ನನಗೆ ಐಲೈನರ್ ಹಾಕ್ಕೊಳ್ಳೋಕ್ಕೆ ತುಂಬ ಇಷ್ಟ, ಆದರೆ ನಾನು ಏನು ಮಾಡಲಿ, ನಂಗೆ ಐಲೈನರ್ ಹಾಕ್ಕೊಳ್ಳೋಕೆ ಬರಲ್ಲ. ಹಿಂಗೆ ಹಾಕ್ಕೊಂಡ್ರೆ ನಡ್ಗಾಡುತ್ತೆ ಕಣ್ಣು, ಒಂದು ಓಪನ್ ಆದರೆ ಒಂದು ಓಪನ್ ಆಗೋಲ್ಲ, ಆ ರೀತಿಯೆಲ್ಲ ಫೀಲ್ ಕೊಡುತ್ತೆ. ಅದಕ್ಕೆ ತುಂಬ ಇಷ್ಟ ಐಲೈನರ್ ಹಾಕ್ಕೊಳ್ಳೋಕ್ಕೆ, ಆದರೆ ಹಾಕ್ಕೊಳ್ಳೋಕೆ ಬರಲ್ಲ. ಅದರಿಂದಾಗಿ ನಾನು ಕಾಡಿಗೆ ತೊಗೊತೀನಿ. ಕಣ್ಣು ಸ್ವಲ್ಪ ಮೇಲ್ ಮಾಡ್ಕೊತೀನಿ. ಹಿಂಗೆ ಮೇಲ್ ಮಾಡಿಕೊಂಡು ಇಲ್ಲಿ ಹಿಂಗೆ ಹಚ್ಕೊತೀನಿ. ಕನ್ನಡಿ ಇದ್ದಿದ್ದರೆ ಹಿಂಗೆ ಕೆಳಗೆ ಹಿಂಗೆ ಹಚ್ಕೊಂಡ್ಬಿಡ್ತಾಯಿದ್ದೆ. ಅದು ನಿಮ್ಗೆ ತೋರ್ಸೋಕ್ಕೋಸ್ಕರ ಹಿಂಗೆ ಹಚ್ಕೊಬೇಕಾಗುತ್ತೆ ಇವತ್ತು.
ನೋಡಿ, ಒಳಗಿಂದ ಒಳಗಿಂದ ಹಚ್ಚೋದು ಹಿಂಗೆ. ನೋಡಿ, ಇದು ಒಳಗಿಂದ ಹಚ್ಚಿದ್ದೀನಿ, ಓಕೆನಾ? ಬೈ ಚಾನ್ಸ್ ಇಲ್ಲೇನಾದ್ರು ಬಂತು ಅಂದರೆ ಹಿಂಗೆ ಹಿಂಗೆ ಸವರ್ಕೊಂಡ್ಬಿಡ್ತೀನಿ, ಅದೊಂಥರ ಬ್ಲ್ಯಾಕ್ ಶೇಡ್ ಆಗುತ್ತೆ ಈ ರೀತಿ. ನೋಡಿ, ಈ ಕಣ್ಣು ಒಂದು ಸ್ವಲ್ಪ ಚೇಂಜ್ ಆಯ್ತಲ್ಲ, ಮೇಲ್ ಮಾತ್ರ ಒಂಥರ ಚೇಂಜ್ ಆಗಿದೆ ಮೊದಲಿದ್ದಕ್ಕೂ ಇದಕ್ಕೂ. ನೆಕ್ಸ್ಟಿಗೆ ಹಾಕ್ಕೊತೀನಿ. ಹಾಕ್ಕೊಂಡು ಅದು ಆಟೋಮೆಟಿಕ್ ಅಲ್ವಾ? ಹಿಂಗೆ ಹಾಕ್ಕೊಳಕ್ಕೆ ಹೋದರೆ ತುಟಿಯೆಲ್ಲ ಮುಚ್ಚೋದು ಅದೆಲ್ಲ. ನೀವು ಹಾಗೆ ಮಾಡ್ತೀರಾ ಇಲ್ಲ ನಾರ್ಮಲಾಗಿ ಹಚ್ಕೊಂಡ್ಬಿಡ್ತೀರಾ? ನಾನಂತೂ ತುಟಿ ಮುಚ್ಚೋದು ಅದೆಲ್ಲ ಫೀಲ್ ಮಾಡ್ಕೊತೀನಿ. ಮಿಕ್ತಾ ಕಾಡಿಗೆ ಹಚ್ಕೊಂಡ್ಬಿಡ್ತೀನಿ. ಓಕೆ, ಈಗ ಫೈನಲಿ ಲಿಪ್ಸ್ಟಿಕ್ ಹಾಕ್ಕೊತೀನಿ. ನೋಡಿ, ಬ್ರಷ್ದಾಯಿತು, ಕಾಡಿಗೆ ಆಯಿತು, ಇದಾಯಿತು, ಬ್ರಷ್ಷು, ಐಬ್ರೋ ಪೆನ್ಸಿಲು ಮತ್ತು ಕಾಡಿಗೆ ಮುಗೀತು, ಎತ್ತಿಟ್ಟೆ. ಮತ್ತು ಫಸ್ಟ್ ಕ್ರೀಮು ಅಷ್ಟೇ ಕ್ಲೋಸ್ ಮಾಡಿಕೊಂಡೆ. ಈಗ ಲಿಪ್ಸ್ಟಿಕ್ ಹಾಕ್ಕೊಂಡಾಯ್ತು. ಸುಮ್ಮನೆ ಸ್ಕ್ರಬ್ ಮಾಡ್ಕೊತೀನಿ, ಯಾಕೆಂದರೆ ಒಂದು ಟ್ರಿಕ್ಸ್ ಇದೆ, ಮೆತ್ಕೊಳ್ಳುತ್ತೆ ಕೈಗೆ. ಅದಕ್ಕೆ ಆವಾಗ ಏನು ಮಾಡ್ತೀನಿ ಅಂದರೆ ಜಾಸ್ತಿ ಆಗಿರೋದು ತೆಗ್ದಂಗೂ ಇರುತ್ತೆ, ಕಣ್ಣಿಗೆ ಸ್ಕ್ರಬ್ ಮಾಡ್ದಂಗೂ ಇರುತ್ತೆ. ನೋಡಿ, ಈ ರೀತಿ ಮುಗೀತು. ನನ್ನ ಆಮೇಲೆ ಜುಮ್ಕಿ ಹಾಕ್ಕೊಂಡಿಲ್ಲ ಅಲ್ಲ ನಾನು. ಓಕೆ, ಫೈನಲಿ ಜುಮ್ಕಿ ಹಾಕ್ಕೊತಾ ಇದ್ದೀನಿ.
ನೋಡಿ, ಜುಮ್ಕಿ ಹಾಕೊಂಡಿದ ತಕ್ಷಣ ಮುಖನೇ ಚೇಂಜ್ ಆಗಿಬಿಡುತ್ತೆ. ನನಗೆ ಜುಮ್ಕಿ ಅಂದರೆ ತುಂಬ ಇಷ್ಟ. ನನ್ನ ಹತ್ರ ತುಂಬ ಜುಮ್ಕಿಗಳಿದೆ. ಒಂದ್ಸಲ ಅದನ್ನು ವೀಡಿಯೋ ಮಾಡ್ತೀನಿ. ನನ್ನ ಹತ್ರ ಎಷ್ಟು ಜುಮ್ಕಿ ಇದೆ ಅಂತ ನಿಮ್ಮ ಹತ್ರ ತೋರಿಸ್ತೀನಿ. ನೋಡಿ, ಈ ರೀತಿ ಇಷ್ಟೆ. ಈಗ ಹಣೆಗೆ ಸ್ಟಿಕ್ಕರ್ ಇಕ್ಕೊಬೇಕು. ಯಾವ ಸ್ಟಿಕ್ಕರ್ ಇಕ್ಕೊತೀನಿ? ನನ್ನ ಫೇವ್ರೇಟ್. ನಾನು ಹೂವೆಲ್ಲ ಮುಡಿದು ಆ ಥರ ಎಲ್ಲ ವೀಡಿಯೋ ಮಾಡಬೇಕು ಅಂದಾಗ ನಾನು ಈ ಸ್ಟಿಕ್ಕರ್ ಜಾಸ್ತಿ ಬಳಸ್ತೀನಿ. ನನ್ನ ಹತ್ರ ತುಂಬ ಸ್ಟಿಕ್ಕರ್ಸ್ ಇದೆ. ಎಷ್ಟಿದೆ ಅಂದರೆ ನೋಡಿ, ಎಷ್ಟೊಂದಿದೆ, ಇಷ್ಟು ಸ್ಟಿಕ್ಕರ್ಸ್. ಇನ್ನೂ ಒಂದಿದೆ ನೋಡಿ, ಸ್ಟಿಕ್ಕರ್ಸ್ ಜಾಸ್ತಿ ಇದೆ. ಎಲ್ಲೋಯ್ತು ಪೆನ್ಸಿಲ್? ಸಿಕ್ತು. ಇದು ಮೆರೂನ್ ಇದೆ, ನಾನು ಅದನ್ನು ಬ್ಲ್ಯಾಕ್ ಮಾಡ್ಕೊತೀನಿ ಸ್ವಲ್ಪ ಲೈಟಾಗಿ. ನನ್ನ ಕ್ಯಾಮ್ರಾದಲ್ಲಿ ಎಲ್ಲ ಡಾರ್ಕಾಗಿ ಕಾಣುತ್ತೆ, ಆ್ಯಕ್ಚುಲಿ ಎಲ್ಲ ಲೈಟಾಗೆ ಇದಾಗೋದು. ಕ್ಯಾಮ್ರಾ ಕ್ಲಾರಿಟಿ ಏನೋ ಚೆನ್ನಾಗಿದೆ ಅನಿಸುತ್ತೆ. ನೋಡಿ, ಇದಕ್ಕೆ ಸುತ್ತ ಇದು ಮೆರೂನ್ ಕಲರ್ ಕಾಣಿಸ್ತಾ ಇದೆ ನನಗೆ. ಅದನ್ನು ಸುತ್ತ ಹಿಂಗೆ ಹಾಕ್ಕೊತೀನಿ ನೋಡಿ, ಹಿಂಗೆ ಹಾಕ್ಕೊತೀನಿ. ಪೆನ್ಸಿಲ್ ಅದರ ಇದ್ರ ಮೇಲೆ ಸ್ಟಿಕ್ಕರ್ ಮೇಲೆ ಹಚ್ಕೊಂಡ್ಬಿಡ್ತೀನಿ. ಫೈನಲಿ ಎಷ್ಟೇ ಮೇಕಪ್ ಮಾಡಿಕೊಂಡ್ರು ಹಣೆಗೆ ಸ್ಟಿಕ್ಕರ್ ಬಟ್ಟಿಟ್ರೇ ಲಕ್ಷಣ. ನೋಡಿ, ಮುಗೀತು. ಇಲ್ಲ ಕುಂಕುಮ ಆದರೂ ಇಟ್ಕೊತೀನಿ, ಇಲ್ಲಾಂದರೆ ಇನ್ನೊಂದೈತೆ ಸ್ಟಿಕ್ಕರು ಸಣ್ಣದು ಸಣ್ಣದು, ಇದನ್ನು ಕೆಳಗಿಟ್ಕೊಂಡ್ಬಿಡ್ತೀನಿ. ಜಾಸ್ತಿ ಕೆಳಗಿಟ್ಕೊತೀನಿ. ಈಗ ಸದ್ಯಕ್ಕೆ ನೋಡೋಣ, ಕೆಳಗಿಟ್ಕೊತೀನಿ. ಆಮೇಲೆ ವೀಡಿಯೋ ಮಾಡಬೇಕಾದ್ರೆ ಅದ್ರ ತಕ್ಕನಂಗೆ ಕುಂಕುಮ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಜಾಸ್ತಿ ನಾನು ಇದು ಇಷ್ಟಪಡ್ತೀನಿ. ಆಮೇಲೆ ಅದ್ರ ಮೇಲೆ ಕುಂಕುಮ ಹಾಕ್ಕೊಂಡ್ಬಿಡ್ತೀನಿ ಬೇಕು ಅಂದಾಗ. ಹತ್ರ ಬರ್ತಾಯಿದ್ದೀನಿ ನೋಡಿ, ನೋಡಿ ನೋಡಿ, ಈ ಥರ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ನೋಡಿ, ಕೊನೆಗೆ ಕಂಪ್ಲೀಟ್ ಆಗೋದು ಇನ್ನೂ ಎರಡು ವಿಚಾರದಲ್ಲಿ ಕಂಪ್ಲೀಟ್ ಆಗುತ್ತೆ. ಇಷ್ಟೆಲ್ಲ ಮೇಕಪ್ ಮಾಡ್ಕೊಂಡ್ಮೇಲೆ ಕೊನೆಗೆ ಸಿಂಧೂರ ಇಟ್ಕೊಳ್ಳೇಬೇಕು. ಆವಾಗಲೇ ಹೆಣ್ಮಕ್ಳಿಗೆ ಚಂದ. ಎಷ್ಟೇ ಒಡವೆ ಇರಲಿ, ಎಷ್ಟೇ ಇದಿರಲಿ, ಅಂದ ಚಂದ ಏನೇ ಇರಲಿ, ಹೆಣ್ಣಾದೊಳಗೆ ಅರಿಶಿನ ಕುಂಕುಮ ಹೂವು ಅದಿದ್ರೇ ಚಂದ. ಸಿಂಧೂರ ಇಟ್ಕೊತಾ ಇದ್ದೀನಿ.
ನೋಡಿ, ಓಕೆನಾ? ಅರಿಶಿನ ನಾನು ಸ್ವಲ್ಪ ಅರಿಶಿನ ಜಾಸ್ತಿ ಹಾಕ್ಕೊಳ್ಳೋದು. ಮುಗೀತು. ಈಗ ನಾನು ಆ್ಯಕ್ಚುಲಿ ಹೂವು ಮುಡೀತು ಅಂದರೆ ನಾನು ಇದು ಯಾವುದು ಹೂವು ಮುಡ್ಕೊಳ್ಳೋ ರೀತಿ ಇದು ರೀಲ್ಸ್ ಮಾಡಬೇಕಾದ್ರೆ ಈ ರೀತಿ ಹೂವು ಮುಡೀತು ವಿಡಿಯೋ ಮಾಡ್ತು ಅಂತಂದರೆ ಈ ರೀತಿ ಜಾಸ್ತಿ ಯೂಸ್ ಮಾಡೋದು ನಾನು. ಹಿಂಗೆ ಬಾಚ್ಬಿಡ್ತೀನಿ, ಓಕೆನಾ? ಬಾಚ್ಬಿಟ್ಟು ಅವು ಅಲ್ಲಿಂದ ತರಬೇಕು ಹೂವು ಮುಡ್ಕೊಳ್ಳೋಕ್ಕೆ ಪಿನ್ನು. ಒಂದು ನಿಮಿಷ ಬಂದೆ ರೀ, ಒಂದು ನಿಮಿಷ ಬಂದೆ. ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಮುಗ್ಗಾಗಿದೆ ಹೂವು. ಬಟ್ಟೆ ಪಿನ್ನ ತೊಗೊತೀನಿ, ಏರ್ ಪಿನ್ ತೊಗೊಳಲ್ಲ. ಹಿಂಗೆ ಸಿಗಿಸ್ಕೊತೀನಿ, ಹಿಂಗೆ ಹಾಕ್ಕೊತೀನಿ. ಫೈನಲಿ ಎಲ್ಲ ಹೇಳ್ತಾರೆ, ಅಕ್ಕ ನೀವು ಚೆನ್ನಾಗಿ ಹೂವು ಮುಡಿತೀರಕ್ಕ ಅಂತ, ಹೂವು ಮುಡಿತೀರಕ್ಕ ಅಂತ. ನಾನು ಈ ರೀತಿ ಮುಡಿತೀನಿ ಹೂವನ್ನ, ಈ ರೀತಿ ಮುಡ್ಕೊಂಡು ವಿಡಿಯೋ ಮಾಡ್ತೀನಿ. ಅಮ್ಮನ ಕಾಲ್ ಬರ್ತಾಯಿದೆ, ಒಂದು ನಿಮಿಷ. ಕಾಲ್ ಮಾಡಿದರು, ಅಟೆಂಡ್ ಮಾಡಿದೆ, ಕಟ್ ಮಾಡಿದೆ. ಇವಾಗ ನೋಡಿ ಇಷ್ಟೇ ಫೈನಲಿ. ಹೇಗಿದ್ದೀನಿ ಹೇಳಿ? ಇಷ್ಟೇ ನನ್ನ ಮೇಕಪ್. ಇದರಲ್ಲಿ ರೀಲ್ಸ್ ಮಾಡ್ತೀನಿ. ರೀಲ್ಸ್ ಮಾಡಾದಮೇಲೆ ಯೂಟ್ಯೂಬ್ನಲ್ಲೂ ಅಪ್ಲೋಡ್ ಮಾಡ್ತೀನಿ. ಇದು ಇನ್ಸ್ಟಾಗ್ರಾಮ್ಗೋಸ್ಕರ ರೆಡಿಯಾಗಿತ್ತು, ಅಲ್ಲಿ ರೀಲ್ಸ್ ಮಾಡೋಣ ಅನ್ನೋ ಸಲುವಾಗಿ. ಮತ್ತು ಇಲ್ಲೂ ಒಂದು ಹಾಕ್ತೀನಿ ವಿಡಿಯೋ, ಒಂದು ರೀಲ್ಸ್ ಹಾಕ್ತೀನಿ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತು ಹೇಗಿದ್ದೀನಿ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕೊನೆಗೆ ಫಾಲೋ ಮಾಡಿ. Thank you so much.
ಹಾಂ, ನನಗೆ ಸ್ಟಿಕ್ಕರ್ದೇ ನಂಗೆ ತುಂಬ ಇಷ್ಟ ಆಗೋದು. Thank you. Hi, hello, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಇದೇನಪ್ಪ ಅಕ್ಕ ಮತ್ತೆ ಈ ರೀತಿಯೇ ಬಂದರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೊಂದು ಕಾರಣ ಇದೆ. ನಾನು ಒಂದು ಇಂಪಾರ್ಟೆಂಟಾಗಿ ನಾಲ್ಕು ವಿಚಾರದ ಬಗ್ಗೆ ಮಾತಾಡಬೇಕಾಯಿತು. ನಾಲ್ಕು ತಾನೇ? ಓಕೆ, ನಾಲ್ಕು ವಿಚಾರದ ಬಗ್ಗೆ ಮಾತಾಡಬೇಕು. ಅದು ಕಂಫರ್ಟ್ ಅನಿಸ್ತಾ ಇಲ್ಲ, ಸ್ವಲ್ಪ ದಿಮ್ ತೊಗೊಂಬಂದ್ಬಿಡ್ತೀನಿ.